ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ. ಇವತ್ತು ನೋಡ್ರಿ, ಗೋಬಿ ಹೂವದ್ದು ಪಲ್ಯ ಮಾಡ್ಬೇಕಂತ್ರಿ. ಚಪಾತಿ ಮತ್ತು ಇದ್ರ ಪಲ್ಯ ಮಾಡ್ಬೇಕಂತ ಇದನ್ನೆಲ್ಲ ಕಟ್ ಮಾಡಿ ತೊಳೆದು ಬಿಸಿನೀರಿನಾಗ ಹಾಕಿ ತೊಳೆದು ಈ ಜೇಡ್ಯಾಗ ಹಾಕಿ ನೋಡ್ರಿ. ಇಲ್ಲಿ ಅಕ್ಕಿ ತೊಳೆದಿಟ್ಟಿನಿ, ಇಲ್ಲೇ ಹುಣ್ಸೆಹಣ್ಣು ನೆನೆ ಹಾಕಿನಿ, ಮತ್ತು ಗೋಬಿ ಹೂ ಪಲ್ಯ ಮಾಡೋಕ್ಕೆಲ್ಲ ಹೆಚ್ಕೊಂಡಿನಿ. ಇಲ್ಲಿ ಬ್ಯಾಳೆ ಕುದ್ದೈತಿ ಇಲ್ಲೇ ನೋಡ್ರಿ, ಮಸ್ತ್ ಬ್ಯಾಳೆ ಕುದ್ದೈತಿ. ಅನ್ನ, ಸಾಂಬಾರು, ಪಲ್ಯ, ಚಪಾತಿ ಆಗ್ಬೇಕು ನೋಡ್ರಿ. ಇಲ್ಲಿ ಚಪಾತಿ ಹಿಟ್ಟು ನಾದಿಟ್ಟಿನಿ ಇಲ್ಲಿ ನೋಡ್ರಿ, ಹಿಟ್ಟು ಕಲಿಸಿಟ್ಟಿನಿ, ಮೆತ್ತಗಾಗೈತೆ ನೋಡ್ರಿ. ಈಗ ಅಷ್ಟು ಅಡುಗೆ ಮಾಡ್ಬೇಕ್ರಿ, ಬರೀ ಬಡ ಬಡ ಅಡುಗೆ ಮಾಡಿಬಿಡ್ತೀನಿ. ಈಗ ನೋಡ್ರಿ, ಪಲ್ಯಕ್ಕೆಲ್ಲ ಒಗ್ಗರಣೆ ಕೊಟ್ಟೆ, ಸಾಂಬಾರಿಗೆ ಒಗ್ಗರಣೆ ಕೊಟ್ಟೆ. ಈಗ ಸ್ವಲ್ಪ ಕರಿಬೇವು ಅದು ಕೊತ್ತಂಬರಿ ಹಾಕಿಬಿಡ್ತೀನಿ. ಈ ರೀತಿ ಡಬ್ಬೆಗೆ ಇಟ್ಟು ನೋಡ್ರಿ ನಾನು. ಲಾಸ್ಟ್ ಕೊತ್ತಂಬರಿ ಹಾಕಿಬಿಡ್ತೀನಿ. ಕುದಿಲಿದೆಯಲ್ಲ ಚೆನ್ನಾಗಿ. ಈಗ ಅಷ್ಟೊತ್ತಿಗೆ ನಾನು ಚಪಾತಿ ಮಾಡೋಕೆ ರೆಡಿ ಮಾಡ್ತೀನಿ. ಕುದಿಗೆ ಇದು ಇರಲ್ಲ ರೀ ಫ್ರೆಂಡ್ಸ, ಹ್ಞೂ ಕೊಳ್ತಂಗೆ ಆಗ್ಬಿಡುತ್ತೆ, ಎರಡೇ ದಿನ ಬರೋದು. ನೋಡ್ರಿ, ಮಸ್ತ್ ಕುದಿಯಕತ್ತೈತೆ ಪಲ್ಯ. ಕುದಿಲ್ರಿ, ಇನ್ನೂ ಕುದಿಬೇಕು, ಇನ್ನು ಈಗ ಒಗ್ಗರಣೆ ಕೊಟ್ಟೀನಿ. ನಿಮ್ಗೆ ನಮ್ಮ ಯಜಮಾನ್ರು ಬಂದಿಂದ ವಾಪಸ್ ಸಿಗ್ತೀನಿ ರೀ. ನೋಡ್ರಿ ಸಾಂಬಾರು ಬೆಲ್ಲ ಹಾಕೀನಿ ರೀ ಸ್ವಲ್ಪ. ನಾವು ಬೆಲ್ಲ ಜಾಸ್ತಿ ಉಪಯೋಗಿಸ್ತೀವಿ ಸಾಂಬಾರಿಗೆ, ಹುಣ್ಸೆಹಣ್ಣು ಹಾಕಿರ್ತೀವಲ್ಲ. ಈಗ ಇದನ್ನ ಇಳಿಸಿ ಅನ್ನಕ್ಕೆ ಇಟ್ಬಿಡ್ತೀನಿ. ಈಗ ಅನ್ನಕ್ಕಿಟ್ಟು ನೋಡ್ರಿ, ಸಾಂಬಾರಿಂದ ಇಳಿಸೀನಿ, ಪ್ಲೇಟ್ ಮುಚ್ಚಿಬಿಡ್ತೀನಿ. ಸಾಂಬಾರು ರೆಡಿ ಆಯ್ತು. ಈಗ ಪಟ ಪಟ ಚಪಾತಿ ಮಾಡ್ಕೊಂಬಿಡ್ತೀನಿ ರೀ. ಇನ್ನೂ ಟೈಮ್ ಆಗಿಲ್ಲ, ಆದರೂ ನಾನು ಮಾಡೋ ಕೆಲಸ ಎಲ್ಲ ಮಾಡ್ಬೇಕಲ್ರಿ. ಈಗ ನೋಡ್ರಿ, ಚಪಾತಿ ಮಾಡೋದಾತು. ಇಲ್ಲೆಲ್ಲ ಪ್ಲೇಟ್ ರೆಡಿ ಮಾಡಿಟ್ಟೀನಿ. ನಮ್ಮ ಯಜಮಾನ್ರು ಬಂದ್ರು ನೋಡ್ರಿ.
ಚಪಾತಿ ಅಂತ ಮಸ್ತಾಗ್ಯಾವ ನೋಡ್ರಿ, ಬಿಸಿ ಬಿಸಿ ಚಪಾತಿ. ಕೈ ಸುಡ್ತೇವೆ. ಆ ಅಲ್ಲೇ ಐತೆ ನಮ್ಗೆ ಆತ್ರಿ ಚಪಾತಿ ಮಾಡೋದು. ಇನ್ನೊಂದು ಹಾಕ್ತಾಳ್ರಿ, ಬಿಸಿ ಬಿಸಿ ಮಾಡ್ತೀನಿ. ಮತ್ತು ಅವ್ರು ಒಂದು ಎರಡು ತಿಂದ್ಬಿಡ್ತಾರೆ. ಹ್ಞೂ ಊಟ ಮಾಡೋಕೆ ಬರ್ರಿ ಫ್ರೆಂಡ್ಸ. ತಡ್ರಿ, ಬಿಸಿ ಬಿಸಿ ಚಪಾತಿ, ಗೋಬಿ ಪಲ್ಯ, ಶೇಂಗಾ ಪುಡಿ, ಚಟ್ನಿ, ಚಪಾತಿ. ಊಟ ಮಾಡೋಕ್ಕೆಲ್ಲರೂ ಬರ್ರಿ. ನನಗಿನ್ನ ನೀರು ಕಾಯಕ್ಕೆ ಇಡ್ಬೇಕು, ಇಡ್ತೀನಿ ತಡ್ರಿ. ಈಗ ನೋಡ್ರಿ ನೀರು ಕಾಯಕ್ಕೆ ಇಟ್ಟೀನಿ, ಬರ್ರಿ ಊಟ ಮಾಡೋಕ್ಕೆಲ್ಲರೂ.
ಹ್ಮ್
ಎಲ್ಲಿ ಹೊಂಟಮ್ಮ?
ಈಗ ಟೇಷ್ನರ್ ಅಂಗಡಿಗೆ.
ಹೌದಾ?
ಅಮ್ಮಿಗ ನೋಡ, ಹೊಸ ಚಪ್ಪಲ್ ಹಾಕ್ಯಂಡ್ ಹೊಂಟಾಳಕ್ಕಿ.
ಹ್ಞೂ ಕೆಲ್ಲ
ಅಕ್ಕಿಗೋದ್ರಂತೂ ಕುಡಿಸ್ತೀವಿ.
ನಾಳೆ ಡ್ಯಾನ್ಸ್ ಐತ್ರಿ ಫ್ರೆಂಡ್ಸ ಇವ್ರ ಸ್ಕೂಲ್ಯಾಗ. ಅದಕ್ಕೆ ಅವು ಮದರಂಗಿ ಬೇಕಂತ್ರಿ. ಏನು ಬೇಕಾ?
ಬದರಂಗಿ.
ಮೆಹಂದಿ.
ಹಾಂ, ಮೆಹಂದಿ ಬೇಕಂತ್ರಿ, ತರಕೊಂಟಿವಿ ನೋಡ್ರಿ.
ಮೆಹಂದಿ. ನನಗ ಒಂದು ಪೇಪರ್ ಅಕ್ಕ, ಎರಡು ಪೇಪರ್ ಒಂದು.
ನಮ್ಮ ಯಜಮಾನ್ರ. ತಡ್ರಿ, ಇವ್ರ ಪ್ರಾಬ್ಲಮ್ ಕೇಳೋಣ.
ಏನು ತರಕ್ ಹೋಗ್ಬೇಡ್ರಿ ಅತ್ತಗ.
ನಮಸ್ಕಾರ ರೀ. ಹಾಂ.
ಏನ್ ತರಕ್ ಹೋಗ್ಬೇಡ್ರಿ, ಬೇರೆ ಬೇರೆ ಅತ್ತಾಗ ಕೊಡ್ಸಿದ್ರ ಒಂದ್ ಹೊಸ ಲೋಡ್ಸಿಸ್ ಕೊಡ್ಸೈತಿ, ಒಳ್ ಬೇಕಂತ ನಿಂತಾನ.
ಹ್ಮ್ ತಗೊಂಬರ್ರಿ.
ಹ್ಞೂ, ತರ್ತೇವ ತರ್ತೇವೆ.
ತರ್ತೈತಿ ಅವಾಗ.
ಹತ್ಲಾ?
ಬಾಯ್ ಅಕ್ಕ.
ಈಗ ನೋಡ್ರಿ ನಾವು ಹೊಂಟೀವಿ ಬಜಾರ್ಕ. ಬಜಾರ್ ಬಂದೈತಿ. ಇದು ಹಣ್ಣಿನ ಅಂಗಡಿ ನೋಡ್ರಿ. ಕುಷ್ಟಗಿ ರಾತ್ರಿ ಟೈಮ್ ಈ ತರ ಇರ್ತೈತಿ ನೋಡ್ರಿ.
ನಾಳೆ ಅಲ್ಲ.
ಹ್ಮ್, ಮ್ಯಾಲೆ ತಡಿ. ಬಂದಿ ನೋಡ್ರಿ ಅಂಗಡಿಗೆ.
ಬೇಸರ ಆಗಿತ್ತು.
ಅಂಗಡಿ ಬಂದೀವಿ ನೋಡ್ರಿ.
ತೋರಿಸಿದೆ, ಇದ್ದು ಇರ್ಲಿ ಬಿಡು ಅಂದ್ ನಿಮ್ಗೆ ತೋರಿಸಿದ್ನಲ್ಲ, ಇರ್ಲಿ ಬಿಡು ಅಂತ ಸುಮ್ಮನಾಗಿದ್ದೆ. ನನಗೆ ತಗಾಕ ಮಾಡ್ತೀವಿ ಈ ಸಣ್ಣ ಸಣ್ಣವು ಹಾಕಕ್ಕೆ ನಂಗೆ ಇಷ್ಟ ಆಗಲಿಲ್ಲ ರೀ ಅವು. ಕಟ್ಟೂಸ್ ಇದ್ದಂಗೆ ಅದಾವ ರೀ ಅವು. ಅದಕ್ಕೆ ಮಡಿಚಿ ಹಾಕಿದ್ರನ ಚುಚ್ತಾರೆ ಅವು.
ಮತ್ತೆ
ಹಾಂ, ಅದಕ್ಕೆ ಬೇರೆ ತೊಗೊಂಡು ನೋಡ್ರಿ ಒಂದು ಇಪ್ಪತ್ತೈದು.
ಅವಿ ಬವ್ವ.
ಅದು ಅವು ಇದು.
ಹ್ಞೂ, ಬಿಚ್ಚ.
ಒಂದೇ ಸಾಕೇನು ಅದು?
ಹ್ಞೂ, ಇರ್ಲ.
ಇರ್ಲ.
ಹ್ಞೂ, ಇಂಥದ್ದು ಬೇಕಾದಿಲ್ಲ ಮತ್ತೆ.
ಹ್ಮ್.
ಹ್ಞೂ, ಅರ್ಜೆಂಟ್ ಮೆಹಂದಿ ಕೊಟ್ರ.
ಅಂತ.
ಹ್ಞೂ,
ಮತ್ತೇನು?
ನೀವು ನೋಡ್ರಿ.
ನಿನ್ಗೆ ಗೊತ್ತು ನೋಡು, ಆಕಿಗೇನು ಗೊತ್ತು?
ಇವೇನು ಹೇಳ?
ಹ್ಞೂ, ಸರ ಅಂದ್ಯಲ್ಲ, ಕಿವ್ಯಾನ ಅದಾವನ್ ಮನ್ಯಾಗ.
ಹೌದಿಲ್ಲ.
ಮೇಲೆ ಬರ್ತಾರೆ ಯಾವುದು?
ಮಮ್ಮಿ ನೋಡ್ಬಾ ಇಲ್ಲಿ. ಹ್ಮ್. ಹ್ಮ್.
ಹ್ಞೂ
ಹ್ಞೂ, ಇಲ್ಲ.
ಹ್ಞೂ, ಇರ್ಲ.
ಬಿಡ್ತೀರಿ.
ದಾರ ಬಿಚ್ಚೈತಿ ನೋಡಿ.
ಅವೇನು ಆಗಲ್ಲ.
ಹ್ಞೂ,
ಬೇರೆ ತಗೊಂತೇನ ನೋಡು.
ಇಲ್ಲ ಇಲ್ಲ.
ನೋಡ್ರಿ, ಎಲ್ಲ ತಗೊಂಡ್ವಿ, ಹೊಂಟಿ ನೋಡ್ರಿ. ಎಷ್ಟು ರೂಪಾಯ್ದು ಎಷ್ಟ್ರದ್ದು ಐತದ?
ಎರಡ್ನೂರು ರೂಪಾಯಿ ಇಷ್ಟ.
ಹಾಂ, ನೋಡ್ರಿ. ಒಂದ್ರನ ಏನಾರು ತಗೊಂಡ್. ಹಾಂ ನೋಡ್ರಿ, ನಮ್ಮ ಯಜಮಾನ್ರು ಏನ ತಿನ್ನಿಸ್ತಾರಂತ ಕರ್ಕೊಂಡ್ ಹೊಂಟ್ರ ನೋಡ್ರಿ. ಎಲ್ಲಿ ಕರ್ಕೊಂಡ್ ಹೊಂಟ್ರಂತ ಗೊತ್ತಿಲ್ಲ. ನೋಡ್ರಿ. ಹ್ಮ್ ಹ್ಮ್ ಪಾನಿಪುರಿ ಅಂಗಡಿ ಕರ್ಕೊಂಬಂದಾರ.
ಪಾನಿಪುರಿ ಹೇಳ ಏನು ಗೋಬಿ ಹೇಳ?
ಹಾಂ, ಪಾನಿಪುರಿಯ.
ಬೇಡ.
ಹಾಂ ಹ್ಮ್ ಈ ನೋಡ್ರಿ, ಪಾನಿಪುರಿ ತಗೊಂಡಿವಿ ನೋಡ್ರಿ.
ಹ್ಮ್.
ಹ್ಮ್ ಚಲೋ ಐತಾ? ಈ ನೋಡ್ರಿ, ಗೋಬಿ ತಗೊಂಡೈತಿ. ಅತ್ತತ್ ಬೆಳಕಿಗೆ ಇಡ್ತೇವೆ ನೋಡ್ರಿ, ಕತ್ತಲ್ದಾಗ ಕಾಣವಲ್ತ್ರಿ. ನೋಡ್ರಿ, ಎಲ್ಲ ತಿಂದ್ವಿ. ಹ್ಮ್ ಹ್ಮ್ ಅಲ್ಲ ರೀ.
ಇಲ್ಲ.
ಹ್ಞೂ.
ರೆಡಿ.
ಟಿಕೆಟ್ ಕುಂದ್ರಬೇಡ.
ಹ್ಮ್ ರೈಟ್. ಈ ತರ ಐತ್ ನೋಡ್ರಿ ಫ್ರೆಂಡ್ಸ್ ನಮಗೂ. ಕಾಯಿಪಲ್ಲೆ ಗಾಡಿ ಎಲ್ಲ ಅದಾವ ನೋಡ್ರಿ. ತರಕಾರಿ ಎಲ್ಲ ಸಿಗುತ್ತೆ ನೋಡ್ರಿ ಬೆಳೆದಿಂದಾಗ. ಐತಾರ ದಿನಾನು ಸಿಗತ್ರಿ, ಮತ್ತೆ ಬೆಳೆದಿಂದಾಗನು ಸಿಗುತ್ತೆ.
ಸಂತಿ ಇದ್ದಾಗ ನೋಡ್ಬೇಕು.
ಹ್ಮ್ ಹೋಗಾಕ ಜಾಗ ಇರಗಲ್ರಿ ಇಲ್ಲಿ, ಆಚೆ ಬರಾಗಲ್ಲ ಅವು ಆ ಕಡೆ ಹೋಗಿ ಒಂದ್ ರೋಡ್ ಈಗ.